ಮನೆ ಮನೆಗೆ ನೀರನ್ನ ಕೊಡುವಂತ ಕಾರ್ಯಕ್ರಮದ ಶಂಕುಸ್ಥಾಪನೆಯನ್ನ ಕಿಲಾರ ಗ್ರಾಮದಲ್ಲಿ ಮಾಡ್ತಾ ಇದೀವಿ. ಆದ ಕಾರ್ಯಕ್ರಮಕ್ಕೆ ಬಂದು ಕೊಟ್ಟ ನನ್ನ ನಾಯಕರು, ನಮ್ಮ ಹಿರಿಯರು ಆದಂತ ರಾಧಾಕೃಷ್ಣನ್ ಅವರೇ, ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕಿಲಾರದ ಇತಿಹಾಸದಲ್ಲಿ ಬಹಳ ದೊಡ್ಡ ಒಂದು ಕಾಮಗಾರಿಗೆ ಇವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಿದೀವಿ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಕಿಲಾರ ಗ್ರಾಮ ದೊಡ್ಡ ಗ್ರಾಮ. ಈ ಊರಲ್ಲಿ ಹತ್ತು ಊರು ಸೇರಿದಷ್ಟು ಒಂದ್ ಒಂದೇ ಗ್ರಾಮ ದೊಡ್ಡದಿದೆ. ಎಲ್ಲ ಹಿರಿಯರು ಶಂಕರೇಗೌಡರ ಬೀದಿಯನ್ನ ಬಹಳ ವರ್ಷಗಳಿಂದ ನೆಗೆದು ಬಿದ್ದಿದೆ. ಅದನ್ನು ಡಾಂಬರೀಕರಣ ಮಾಡ್ಬೇಕು ಅಂತ ಹೇಳಿದ್ರೆ ಈಗ ನಾನು ಗ್ರಾಮೀಣಾಭಿವೃದ್ಧಿ ಇದರಿಂದ ಅದಕ್ಕೆ ಡಾಂಬರೀಕರಣ ಮಾಡೋದಕ್ಕೆ ತಗೋತಾ ಇದೀವಿ. ಶೀಘ್ರದಲ್ಲೇ ಟೆಂಡರ್ ಆಗ್ತದೆ. ಮತ್ತೆ ನಿಮ್ಮ ಸುತ್ತಮುತ್ತಲಿನ ಏನ್ ಇದಿದೆ, ಪಿಕಪ್ ನಾಲೆ ಇದೆ, ಅದಕ್ಕೆ ಹತ್ತು ಕೋಟಿ ರೂಪಾಯಿಯನ್ನ ಹಾಕಿದೀನಿ. ಈ ಈ ಭಾಗಕ್ಕೆ ಹದಿನೈದು ಕೋಟಿ ಹಾಕಿದೀವಿ. ಇಲ್ಲಿಂದ ದಣ್ಣಾಯಕಪುರದವರೆಗೂ ಈ ಭಾಗದಲ್ಲಿ ಹದಿನೈದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಈಗ ಮುಖ್ಯಮಂತ್ರಿಗಳ ಅಂಕಿತಕ್ಕೆ ಹೋಗಿದೆ ಬೋರ್ಡ್ ಮೀಟಿಂಗ್ ಆಗಿ. ಶೀಘ್ರದಲ್ಲೇ ಟೆಂಡರ್ ಕರೆದು ಅದಕ್ಕೂ ಕೂಡ ಗುದ್ಲಿ ಪೂಜೆಯನ್ನ, ಶಂಕುಸ್ಥಾಪನೆಯನ್ನ ಮಾಡಿ ಮಾಡ್ತೀವಿ. ಮತ್ತೆ ಎಸ್ ಸಿ ಕಾಲೋನಿ ಇರೋ ಒಂದು ರಸ್ತೆಗೆ ಸಿಮೆಂಟ್ ಕರಣಕ್ಕೆ ಈಗ ಆಲ್ರೆಡಿ ತಗೊಂಡಿದೀವಿ. ಅದಕ್ಕೂ ಇನ್ನೊಂದು ಸ್ವಲ್ಪ ದಿನದಲ್ಲೇ ಬಂದು ಶಂಕುಸ್ಥಾಪನೆ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅಭಿವೃದ್ಧಿ ಕಾಮಗಾರಿಗಳಿಗೆ Mandya ವಿಧಾನಸಭಾ ಕ್ಷೇತ್ರ ಯಾವತ್ತೂ ಹಿಂದೆ ಬಿದ್ದಿಲ್ಲ. ಎಲ್ಲಾ ರೀತಿಯ ಅಭಿವೃದ್ಧಿ ಕಾಮಗಾರಿಗಳು ದಿನನಿತ್ಯ ನಡೀತಾ ಇದೆ. ಅದನ್ನು ಶೀಘ್ರದಲ್ಲೇ ಮಾಡ್ತೀವಿ. ಮಹತ್ವಾಕಾಂಕ್ಷಿ ಯೋಜನೆಯಾದಂತ ಜಲ ಜೀವನ ಮನೆ ಮನೆಗೆ ನೀರನ್ನ ಕೊಡುವಂತ ಯೋಜನೆಗೆ ಇವತ್ತು ಎರಡು ಕೋಟಿ ಎಂಬತ್ತ ಮೂರು ಲಕ್ಷದ ಕಾಮಗಾರಿಗೆ ಇವತ್ತು ನಮ್ಮ ಅಧ್ಯಕ್ಷ ನಿಮ್ಮ ಸಾತ್ನೂರಿನ ಇತಿಹಾಸದಲ್ಲಿ ಒಂದೇ ಕಾಮಗಾರಿಗೆ ಎರಡು ಕೋಟಿ ಎಂಬತ್ ಮೂರು ಲಕ್ಷ ರೂಪಾಯಿಯನ್ನ ಯಾವ ಕಾಮಗಾರಿಗೂ ಇತಿಹಾಸದಲ್ಲಿ ಹಾಕಿರ್ಲಿಲ್ಲ.
ಇಲ್ಲಿ ಇಲ್ಲಿಂದ ತಗೋಬೋದು, ಇಲ್ಲಿಂದ ತಗೋಬೋದು. ಒಂದು.
ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾದ ನಂತರ ರಾಜ್ಯದ ಪಾಲು ಮತ್ತೆ ಕೇಂದ್ರದ ಪಾಲನ್ನ ಸೇರಿಸಿ ಇವತ್ತು ಎರಡು ಕೋಟಿ ಎಂಬತ್ಮೂರು ಲಕ್ಷದ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ಮಾಡಿದೀವಿ. ಇದು ಕಾವೇರಿ ನದಿ Mandya ದಲ್ಲಿ ಹರಿಯುತ್ತೆ. ಆದ್ರೆ Mandya ದ ಜನಕ್ಕೆ ಕಾವೇರಿ ನೀರನ್ನ ಕುಡಿಯೋದಿಕ್ಕೆ ಆಗಲ್ವಲ್ಲ ಅಂದ ಆತಂಕ ಮತ್ತೆ ನೋವಿತ್ತು. ಅದನ್ನ ಹೋಗ್ಲಾಡಿಸ್ಬೇಕು ಅಂತೇಳಿ ಇವತ್ತು ಮನೆ ಮನೆಗೆ ಕೊಳಾಯಿ ಮತ್ತೆ ಟ್ಯಾಂಕ್ ಅನ್ನ ರಿಪೇರಿನೂ ಮಾಡ್ತೀವಿ. ಮತ್ತೆ ಇನ್ನೊಂದು ಐವತ್ ಸಾವಿರ ಲೀಟರ್ದು ಸ್ಟೋರೇಜ್ ಮಾಡುವಂತ ಟ್ಯಾಂಕ್ ಅನ್ನು ಕೂಡ ನಾವು ಕಟ್ಟಿ ಶೀಘ್ರದಲ್ಲೇ ನಿಮ್ಮ ಮನೆಗಳಿಗೆ ನೀರನ್ನ ಕೊಡ್ತೀವಿ. ಮತ್ತೆ ಅದೇ ರೀತಿ ಹಲವಾರು ಕಾಮಗಾರಿಗಳನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ನಿಮ್ಮ ಊರು ಒಳಗಡೆನ ರಸ್ತೆ ಮಾಡೋದಕ್ಕೆ ಇಪ್ಪತ್ತೈದು ಲಕ್ಷನ ಹಾಕಿದೀನಿ. ನೀವೆಲ್ಲ ಕೂತು ಯಾವ ರೋಡ್ ಮಾಡ್ಬೇಕು ಅಂತ ಕೊಟ್ರೆ ಆ ರೋಡನ್ನ ಮಾಡ್ಕೊಡ್ತೀನಿ ಮೊದಲ ಹಂತದಲ್ಲಿ.
ನಂತರ ಇದು ಬಹಳ ದೊಡ್ಡ ಊರು, Mandya ಸಿಟಿಗೆ ಹತ್ರ ಇದ್ರಿ, ಬಡವರು ಇದ್ರ, ಶ್ರೀಮಂತರು ಇದ್ರ. ಇಲ್ಲೊಂದು ಸಮುದಾಯ ಭವನ ಇಲ್ಲದೆ ಇರೋದು ಬಹಳ ಬೇಸರದ ಸಂಗತಿ. ದೇವಸ್ಥಾನಗಳಂತೂ ಜಾಸ್ತಿ ಇದೆ, ಸಮುದಾಯ ಭವನ ದೇವ್ರನ್ನ ಬೇಡ್ಕೊಂಡ್ಮೇಲೆ ಬಡವ್ರಿಗೂ ಒಳ್ಳೇದ್ ಮಾಡ್ಬೇಕಲ್ಲ. ನೀವೆಲ್ಲ ಸೇರಿ ಒಂದು ಜಾಗದಲ್ಲಿ ಶಂಕುಸ್ಥಾಪನೆ ಮಾಡಿ, ನಾನೇ ಫಂಡ್ ಕೊಡ್ತೀನಿ, ಒಂದು ಒಳ್ಳೆ ಸಮುದಾಯ ಭವನ ಕಟ್ಟೋಣ. ನಿಮ್ಮ ಊರಿಗೆ ಅಭಿವೃದ್ಧಿ, ನಿಮ್ಮ ಮಕ್ಕಳಿಗೆ ಮದುವೆ ಮಾಡೋದಕ್ಕೂ ಮತ್ತೊಂದಕ್ಕೂ ಊರೊಳಗಡೆಗೂ ಜಾಗ ಆಗುತ್ತೆ. ಅಲ್ಲೊಂದು ನರಸಿಂಹಸ್ವಾಮಿ ಬೆಟ್ಟದಲ್ಲೂ ಇದೆ. ದೊಡ್ಡದ್ ಮಾಡೋರು ಅಲ್ಲಿ ಮಾಡ್ಲಿ, ಚಿಕ್ಕದ್ ಮಾಡೋರು ಊರೊಳಗಡೆ ಮಾಡೋರು ಇಲ್ಲಿ ಮಾಡ್ಲಿ. ಒಂದ್ ಜಾಗ ಹುಡುಕಿ ಕೊಡಿ, ನಾವೇ ಕಟ್ಟಿ ಎಲ್ಲ ಸಮುದಾಯ ಭವನವನ್ನ ಕಟ್ಕೊಡೋಣ. ಏನಣ್ಣ ಮಾಡೋಣ, ಊರಿಗೆ ಒಳ್ಳೇದಾಗ್ಬೇಕು.